ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗ ಒಂದು ಅದ್ಭುತವಾಗಿರೋಂಥದ್ದು ಮಂತ್ರ ನಿಮಗೆ ಹೇಳ್ತಾ ಇದ್ದೀನಿ. ಎಲ್ಲ ವಿಧದಲ್ಲೂ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರ್ಯಾರ ಕಷ್ಟಗಳು, ಯಾರ್ಯಾರಿಗೆ ಕೆಟ್ಟ ಕೆಟ್ಟ ಕನಸಿನಲ್ಲಿ ನಿಮಗೆ ನಾನಾ ವಿಧದಂಥ ತೊಂದರೆ ಆಗ್ತಿರೋರಿಗೆ ಈಗ ಒಂದು ಯಂತ್ರ, ಭಾಳ ಪವರ್ಫುಲ್ ಆಗಿರೋಂಥ ಯಂತ್ರನ ನಿಮ್ಗೆ ಹೇಳ್ತಿದ್ದೀನಿ ಪ್ರಿಯ ವೀಕ್ಷಕರೇ. ನಿಮ್ಗಳಿಗಾಗಿ, ನಿಮಗೆ ನಿಮ್ಮ ಕಷ್ಟಕ್ಕಾಗಿ, ನಿಮ್ಮ ಜೀವನಕ್ಕೆ ಏನೇನು ಆಗಬೇಕಾಗಿರೋದು, ಏನೇನು ಪರಿಹಾರ ಬೇಕೋ ಅದನ್ನೆಲ್ಲ ನಾನು ಕೊಡ್ತಾಯಿದ್ದೀನಿ. ಈಗ ಎಷ್ಟೋ ಜನ ಕೇಳ್ತೀರಾ, ಅಮ್ಮ ಮಲಗಿರುವಾಗ ತುಂಬ ತೊಂದರೆ ಆಗುತ್ತೆ, ಯಾವುದೋ ಒಂದು ಹೆಣ್ಣು ಬರುತ್ತೆ, ಹೆಣ್ಣು ಬಂದು ನಮಗೆ ಆವಾಗ ಏನೇನೋ ಆಗುತ್ತೆ, ಆವಾಗ ನಮಗೆ ನಾನಾ ವಿಧದಲ್ಲಿ ಕೆಟ್ಟ ಕೆಟ್ಟ ಕನಸು ಬೀಳ್ದಂಗೆ ಆದಾಗ, ಕೆಟ್ಟ ಕನಸು ಬಿದ್ದ ನಂತರ ನಮಗೆ ಆ ದುಷ್ಟ ಸ್ವಪ್ನಗಳಲ್ಲಿ ಮತ್ತು ಅದರಿಂದ ನಮಗೆ ಆಗುವಂಥ ಅನಾಹುತಗಳು ಅಷ್ಟಿಷ್ಟಲ್ಲ. ಅದರಲ್ಲಿ ನಮಗೆ ಗಂಡು ಮಕ್ಕಳಿಗೇ ಜಾಸ್ತಿ ಇಂಥದ್ಗೆಲ್ಲ ಆಗ್ತಿರೋದು. ಹೆಣ್ಣು ಮಕ್ಳಿಗೊಂಥರ ಆಗುತ್ತೆ, ಗಂಡು ಮಕ್ಳಿಗೊಂಥರ ಆಗುತ್ತೆ. ಆದ್ದರಿಂದ ಇಂಥ ಯಂತ್ರಗಳು ಮಂತ್ರಗಳನ್ನ ನೀವು ಸಿದ್ಧಿ ಮಾಡಿಕೊಂಡು ಮಾಡೋದ್ರಿಂದ ನಿಮಗೆ ರಾತ್ರಿಯಲ್ಲಿ ಆಗುವಂಥ ಕನಸಿನಲ್ಲಿ ಆಗುವಂಥ ಮೋಹಿನಿ ಇರ್ಬೋದು, ಕೆಟ್ಟ ಒಂದು ಆತ್ಮ ಇರ್ಬೋದು, ಯಾವುದೋ ಒಂದು ಕನಸಿನಲ್ಲಿ ಬಂದು ನಿಮ್ಮನ್ನು ಕಾಡ್ತಾ ಇರುತ್ತೆ. ಆ ಕನಸಿನಲ್ಲಿ ಅದು ಬಂದಾಗ ನಿಮಗೆ ವೀರ್ಯ ಸ್ತಂಭನ, ವೀರ್ಯ ಒಂದು ಹೋಗೋದು, ಆ ರೀತಿಯಾಗಿ ವೀರ್ಯದಿಂದ ನಿಮಗೆ ಆಗುವಂಥ ನಾನಾ ತೊಂದರೆಗಳು ನೀವು ಈ ಥರ ಆಗುತ್ತೆ. ಬ್ರಹ್ಮಚಾರ್ಯದಿಂದ ಇರೋವಂಥವ್ರಿಗೆ ಕನಸಿನಲ್ಲಿ ಸ್ತ್ರೀಯರು ಬಂದಂತೆ ಸ್ವಪ್ನದಲ್ಲಿ ಬೀಳ್ತದೆ ನಿಮಗೆ. ಯಾರು ಬ್ರಹ್ಮಚಾರಿ ಅಂದರೆ ಮದುವೆ ಆಗದಿರೋಂಥವ್ರು, ನೀವು ಮದುವೆ ಆಗದಿರೋರು ಇರೋದೇ ಆದರೆ ನಿಮಗೆ ಆ ಬ್ರಹ್ಮಚಾರಿಯ ಕನಸಿನಲ್ಲಿ ಬಂದು ಸ್ತ್ರೀಯರು ಬಂದಂತೆ ಸ್ವಪ್ನ ಬೀಳ್ತೈತೆ. ಅದರಲ್ಲಿ ಯಂತ್ರವನ್ನು ನೀವು ಅವರು ಬಂದು ಬಿದ್ದ ಕಂಡಾಗ ನಿಮಗೆ ವೀರ್ಯ ವೃದ್ಧಿ ಆಗುತ್ತೆ, ವೀರ್ಯ ಹೋಗೋ ರೀತಿ ಆಗುತ್ತೆ. ಆವಾಗ ನಿಮಗೆ ಏನೇನೋ ಅದು ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗೋದಿಲ್ಲ. ಆ ರೀತಿಯಾದಂಥ ತೊಂದರೆಗಳು ಪಡ್ತಾ ಇದ್ದೀರ. ಗಂಡು ಮಕ್ಕಳು, ಹೆಣ್ಣು ಮಕ್ಳಿಗೊಂಥರ ತೊಂದರೆ, ಗಂಡು ಮಕ್ಳಿಗೊಂಥರ ತೊಂದರೆ. ಈ ರೀತಿ ಆದಾಗ ಏನಾಗುತ್ತೆ, ಗಂಡು ಮಕ್ಕಳಿಗೆ ಮದುವೆ ಸೆಟ್ಟಾಗೋದಿಲ್ಲ, ಅವರು ವೀಕ್ ಆಗ್ತಾ ಇರ್ತಾರೆ. ಇದೇ ರೀತಿಯಾಗಿ ಆಗ್ತಾ ಇರುವಾಗ ಅವರು ವೀಕ್ ಆಗೋಗ್ತಾರೆ. ಅವರು ಕನಸಿನಲ್ಲಿ ಬಂದು ಬಂದು ಅದು ಬಂದು ಅದಕ್ಕೆ ಯಾವ ರೀತಿಯಾಗಿ ಅದು ಕನಸಿನಲ್ಲಿ ಬಂದು ಅನ್ನೋದು ಕನಸಿನಲ್ಲಿ ಬರೋ ಥರ ಆಗುತ್ತೆ, ಆದರೆ ಅದು ರಿಯಲಾಗಿ ಬಂದಿರುತ್ತೆ. ಆ ರೀತಿಯಾಗಿ ಬಂದು ಸ್ವಪ್ನದಲ್ಲಿ ಬಂದು ಅದು ಏನು ಬೇಕೋ ಆ ರೀತಿಯಾಗಿ ನಡ್ಕೊಂಡು ಹೋಗುತ್ತೆ. ಅದರಂತೆ ಇದನ್ನು ಕಾಣೋ ರೀತಿಯಲ್ಲಿ ನೀವು ಇದಕ್ಕೆ ಪರಿಹಾರ ನಾನು ಯಂತ್ರ ಕೊಟ್ಟಿದ್ದೀನಿ, ಮಂತ್ರ ಕೊಟ್ಟಿದ್ದೀನಿ.
ಇದನ್ನು ಮಂತ್ರ ಯಂತ್ರ ಎರಡೂ ನೀವು ಹೇಳ್ಕೊಂಡು ಯಂತ್ರನ ನೀವು ಬರೆದು ಯಂತ್ರನ ಬರೆದ್ಬಿಟ್ಟು ಯಂತ್ರನ ಕಟ್ಕೊಳ್ಳಬೇಕು. ಈ ಯಂತ್ರ ತಯಾರಿಸಿದ ನಂತರ ಯಂತ್ರಕ್ಕೆ ಕೆಳಗಿನ ಮಂತ್ರನ ನೀವು 3 ಸಲ ಅಭಿಮಂತ್ರಿಸಿ ಕಟ್ಕೊಂಡ್ರೆ ನಿಮಗೆ ಯಾವ ಸ್ವಪ್ನದಲ್ಲಿ ಬರೋವಂಥ ಆ ಕೆಟ್ಟ ಕನಸುಗಳು, ಸ್ವಪ್ನ ದೋಷ ನಿವಾರಣೆ ಆಗುತ್ತೆ. ನಿಮಗೆ ಪದೇ ಪದೇ ಆಗಿ ಸ್ವಪ್ನ ಕೆಟ್ಟ ಕೆಟ್ಟದಾಗಿ ಬೀಳ್ತಾ ಇರುತ್ತೆ. ಕೆಲವರಿಗೆ ಅವಾಗ ಕೆಟ್ಟ ಕೆಟ್ಟದಾಗಿ ನಿಮಗೆ ಬೀಳೋದ್ರಿಂದ ನಿಮಗೆ ನಾನಾ ವಿಧದಂಥ ತೊಂದರೆಗಳು ಬರ್ತವೆ. ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ದೊಡ್ಡವ್ರಿಗೆ, ಹಿರಿಯವ್ರಿಗೆ ಎಲ್ಲರಿಗೂ ಈ ರೀತಿಯಾದಂಥ ಸ್ವಪ್ನ, ಕೆಟ್ಟ ಸ್ವಪ್ನಗಳು ಬಂದಾಗ ನಿದ್ದೆನೇ ಹೋಗ್ಬಿಡುತ್ತೆ. ನಿದ್ದೆ ಅಂಟೋದಿಲ್ಲ, ನಿದ್ದೆ ಬರೋದಿಲ್ಲ. ಆ ನಿದ್ದೆ ಬರದಿದ್ದರೆ ತಲೆನೋವು ಬರುತ್ತೆ, ಆರೋಗ್ಯ ಕೆಟ್ಟುತ್ತೆ. ಈ ರೀತಿಯಾದಂಥ ಎಷ್ಟೋ ಜನ ನರಳ್ತಿದ್ದೀರ. ಅವರು ಹೇಳ್ತಾ ಇರೋದನ್ನು ನಾನು ಕೇಳ್ಕೊತಾ ಇದ್ದೀನಿ. ಯಾಕೆ ಅಂದರೆ ಅದಕ್ಕೂ ಬರೀ ಇವೇ ನಾವು ಹೇಳ್ತಾ ಇದ್ದರೆ ಆಗೋದಿಲ್ಲ, ಅವ್ರ ಕಷ್ಟಕ್ಕೂ ಒಂದು ಪರಿಹಾರ ಹಾಕೋಣ ಅನ್ನೋದಕ್ಕೋಸ್ಕರ ಸ್ವಪ್ನದಲ್ಲಿ ಬಂದು ಒಂದು ಹೆಣ್ಣು ಸ್ತ್ರೀ ಬಂದು ಕನಸಿನಲ್ಲಿ ಬಂದು ಸ್ವಪ್ನದಲ್ಲಿ ಈ ರೀತಿಯಾಗಿ ಬಂದು ನಡ್ಕೊಳ್ತಾ ಇದ್ದಾಳೆ ಅನ್ನುವಾಗ ಯಾರು ಈ ರೀತಿಯ ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ ಆಗುತ್ತೆ. ಹೆಣ್ಣುಮಕ್ಳು ಇನ್ನು ಬೇರೆ ಬೇರೆ ವಿಧಾನದಲ್ಲಿ ಬರೋದು, ಅವರಿಗೆ ಆರೋಗ್ಯ ಕೆಡಿಸೋದು, ನಿದ್ದೆ ಬರ್ದಿರೋದು, ತಲೆನೋವು ಬರೋದು, ಮತ್ತು ನಿದ್ದೆ ಅಂಟೋದಿಲ್ಲ, ನಿದ್ದೆನೇ ಮನಸ್ಸಲ್ಲಿ ಬರೋಲ್ಲ. ಕೆಟ್ಟ ಕನಸು ಬಂತು ಅಂದ ತಕ್ಷಣ ಅವ್ರ ನಿದ್ದೆ ಹೋಗ್ಬಿಡುತ್ತೆ. ಮತ್ತು ಮಕ್ಕಳು ಚೀರು ಬೀಳೋದು, ಅವರು ಏನೋ ಬೆಚ್ಚಿ ಬಿದ್ದರು ಅಂದಾಗ ಅವ್ರಿಗೆ ಕಣ್ಣಿಗೆ ಯಾವುದೋ ಒಂದು ದುಷ್ಟಶಕ್ತಿ ಕಾಣುತ್ತೆ. ಆವಾಗ ಚೀರು ಬಿದ್ದು ಎದ್ದೊಳೋದು, ಅಳೋದು ಜೋರಾಗಿ ಇಂಥದ್ದೆಲ್ಲ ಆಗುವಾಗ ನೀವೇನು ಮಾಡ್ತೀರಾ, ಈ ಯಂತ್ರನ ಬರೆದು ನೀವು ಮಂತ್ರನ ಜಪಿಸಿ ಇದಕ್ಕೆ ಯಂತ್ರನ ಬರೆದು ಅದಕ್ಕೆ ಪೂಜೆ ಮಾಡಿ ಧೂಪ ದೀಪ ನೈವೇದ್ಯಗಳನ್ನು ಕೊಟ್ಟು ಪ್ರಾಣ ಪ್ರತಿಷ್ಠೆ ಮಾಡಿ ಯಂತ್ರನ ನೀವು ಕಟ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ದೋಷ ನಿವಾರಣೆ ಆಗುತ್ತೆ. ಈ ಮಂತ್ರನ ಹೇಳ್ಕೊಳ್ಳಿ. ನೀವು 108 ಸತಿ ಮಂತ್ರನ ಜಪ ಮಾಡ್ಕೊಳ್ಳಿ. ಆಮೇಲೆ ನೀವು 3 ಸಲ ಮಂತ್ರಿಸಿ ಯಂತ್ರಕ್ಕೆ ಮಂತ್ರಿಸ್ಬಿಟ್ಟು ಕಟ್ಕೊಳ್ಳೋದ್ರಿಂದ ನಿಮಗೆ ಸ್ವಪ್ನದಲ್ಲಿ ಆಗುವಂಥ ಯಾವ ದೋಷಗಳು ನಿಮ್ಮ ಹತ್ರ ಬರೋದಿಲ್ಲ. ನಿಮ್ಮಲ್ಲಿ ಯಾವ ದೋಷಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಕೆಟ್ಟ ದೋಷಗಳು ಯಾವುದು ಬರೋಲ್ಲ. ಇಂಥದ್ದು ತುಂಬ ಜನಕ್ಕೆ ಆಗ್ತಿದೆ, ತುಂಬ ಅಂದರೆ ತುಂಬ ಜನಕ್ಕೆ ನಡೀತಾ ಇದೆ. ಅಂದರೆ ಅಂಥವ್ರಿಗೆ ನಾನು ಈ ಸ್ವಪ್ನದಲ್ಲಿ ಕೆಟ್ಟ ಕೆಟ್ಟ ಕನಸು ಬೀಳ್ತಿದ್ರೆ ಅದನ್ನು ಕಟ್ಟೋ ಹಾಕುವಂಥ ಮಂತ್ರ ಯಂತ್ರ ನಾನು ಕಳಿಸ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಕೆಟ್ಟ ಕನಸುಗಳನ್ನ ಕಟ್ಟಾಕುವಂಥ ಮಂತ್ರನ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳಿ. ಆ ಕನಸುಗಳೇ ನಮಗೆ ನಾನಾ ವಿಧದ ತೊಂದರೆಗಳು ಕೊಡುತ್ತೆ, ನಾನಾ ವಿಧಗಳ ಕಷ್ಟ ಬರುತ್ತೆ, ನಮಗೆ ನಾನಾ ರೀತಿಯಾದಂಥ ಆರೋಗ್ಯ ಕೆಡಿಸುತ್ತೆ, ಹಲವಾರು ಭಯ ಹುಟ್ಟಿಸುತ್ತೆ, ಭೀತಿ ಹುಟ್ಟಿಸುತ್ತೆ, ಜ್ವರ ಏನೇನೋ ನಮಗೆ ಅನಾವರ್ತಗಳು ಆಗ್ತವೆ. ಅದನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ನಿಮಗೆ ಕೆಟ್ಟ ಕನಸುಗಳನ್ನ ನಿವಾರಣೆ ಮಾಡೋದಕ್ಕೆ ಒಂದು ಯಂತ್ರ ಹಾಕಿದ್ದೀನಿ ಪ್ರಿಯ ವೀಕ್ಷಕರೇ. ಇದು ನೀವು ಮಾಡ್ಕೊಳ್ಳಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಇದೇ ರೀತಿಯಾಗಿ ಒಳ್ಳೊಳ್ಳೆ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದರೆ ನಿಮಗೆ ನಾನು ಇನ್ನೂ ಒಳ್ಳೊಳ್ಳೆ ವಿಧವಾದಂಥ ಇನ್ನೂ ಯಂತ್ರಗಳು ಹಲವಾರು ಇದ್ದಾವೆ, ಅದರಲ್ಲಿ ನಿಮಗೆ ಮತ್ತೆ ಮತ್ತೆ ನಾನು ಹಾಕ್ತೀನಿ. ನೀವು ಏನಾದರೂ ಬೇಕು ಅಂದಾಗ ನೀವು ಕಮೆಂಟಲ್ಲಿ ಕೇಳಿ. ಇನ್ನೂ ನಿಮ್ಗೆ ಯಾವ್ದು ರೀತಿಯಾಗಿ ಪರಿಹಾರ ಆಗಿದೆ, ಇಂಥದರಲ್ಲಿ ಆಗಿದೆ ಅಂದಾಗ ಅದಕ್ಕಿಂತ ಬೇರೆ ರೀತಿ ವಿಧಾನಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಕಮೆಂಟಲ್ಲಿ ಕೇಳಿ, ಕಮೆಂಟಲ್ಲಿ ಕೇಳಿದ್ದಕ್ಕೆ ನಾನೆಲ್ಲದಕ್ಕೂ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ನೀವು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.